Hello, welcome back to Vidhya Shree's vlog. So ಇವತ್ತು ಲಾಗ್ನ ಆಫ್ಟರ್ನೂನಿಂದ ಶುರು ಮಾಡ್ತಾ ಇದ್ದೀನಿ. ಆ್ಯಂಡ್ ಸ್ವಲ್ಪ ಹೊರಗಡೆ ಹೋಗ್ತಾ ಇದ್ದೀನಿ. ಮಂತ್ಲಿ ಮಂತ್ಲಿ ಇರುತ್ತಲ್ವಾ ಬ್ಯೂಟಿ ಪಾರ್ಲರು ಸೆಲ್ಫ್ ಕೇರ್ಗೆ, ಸೊ ಸೆಲ್ಫ್ ಕೇರ್ ರೊಟೀನ್ ಮಾಡೋಣ ಅಂತ ಹೋಗ್ತಾ ಇದ್ದೀನಿ. ಆ್ಯಂಡ್ ಈಗ ಅಂಜು ಅಕ್ಕ ಮನೆ ಹತ್ರ ಇದೆ. ಸೊ ಇಲ್ಲೇ ಒಂದು ನಾವು ಯಾವಾಗಲೂ ಹೋಗುವಂಥ ಬ್ಯೂಟಿ ಪಾರ್ಲರ್ ಇದೆ. ಸೊ ಅಲ್ಲಿಗೆ ಹೋಗೋಣ ಅಂತ ಅಂದ್ಕೊಂಡು ಹೊರಡ್ತಾ ಇದ್ದೀನಿ. So let's get started. ತುಂಬ ದಿನ ಆಗಿತ್ತು ಐಬ್ರೋಸ್ ಹೇರ್ ಕಟ್ ಎಲ್ಲ ಮಾಡಿಸಿ. ಸೊ ಹಾಗಾಗಿ ಐಬ್ರೋಸ್ ಹೇರ್ ಕಟ್ ಎಲ್ಲ ಮಾಡಿಸ್ಕೊಬರೋಣ ಅಂತ ಹೇಳ್ಬಿಟ್ಟು ಹೊರಟಿದ್ದೀನಿ. Yes, let's start the vlog. ತುಂಬ ಬಿಸಿಲಿದೆ ಹೊರಗಡೆ ಆ್ಯಂಡ್ ವಾಕಬಲ್ ಡಿಸ್ಟೆನ್ಸ್ ಕೂಡ ಇದೆ ಇಲ್ಲಿಂದ ಅಂಜು ಅಕ್ಕನ ಮನೆಗೆ, I mean ಇಲ್ಲಿಂದ ಬ್ಯೂಟಿ ಪಾರ್ಲರ್ಗೆ. ಸೊ ಹಾಗಾಗಿ ಗಾಡಿ ಏನು ಬೇಡ ಅಂತ ಹೇಳ್ಬಿಟ್ಟು ವಾಕಬಲ್ ಡಿಸ್ಟೆನ್ಸಲ್ಲಿ ವಾಕ್ ಹೋಗಿ ಬರೋಣ ಅಂತ ಅಂದ್ಕೊಂಡು ಹೊರಡ್ತಾ ಇದ್ದೀನಿ. ಆಫ್ಟರ್ನೂನ್ ಆಗಿರೋದ್ರಿಂದ ಯಾರೂ ಜನ ಇರಲ್ಲ, ಕಡಿಮೆ ಜನ ಇರ್ತಾರೆ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀನಿ. ಆ್ಯಂಡ್ ಅಂಜು ಅಕ್ಕ ಕೂಡ ಹೇಳಿದ್ರು ಆಯಿಲ್ ಮಸಾಜ್ ತುಂಬ ಚೆನ್ನಾಗಿ ಮಾಡ್ತಾರೆ, ಮಾಡಿಸ್ಕೊಂಡು ಬಾ ಅಂತ. ಸೊ ಫಸ್ಟ್ ಟ್ರೈ ಮಾಡೋಣ ಹೇಗೆ ಮಾಡ್ತಾರೆ ಅಂತ. ಸೊ ಅದ್ರದ್ದೆಲ್ಲ ನಿಮ್ ನಿಮಗೆ ಹೇಳ್ತೀನಿ ಹೇಗಿತ್ತು ನನ್ನ ಎಕ್ಸ್ಪೀರಿಯನ್ಸ್ ಅಂತ. ನಾನು ಸ್ಲಿಪ್ಪರ್ಸ್ ಹುಡುಕ್ತಾ ಇದ್ದೀನಿ. ಈ ಯೋಗಿತಾ ಇರ್ತಾಳಲ್ವಾ, ಸೊ ನಂದು ಅವಳದು ಒಂದೇ ಸೈಜ್ ಆಗಿರೋದ್ರಿಂದ ನನ್ನ ಸ್ಲಿಪ್ಪರ್ಸ್ನೆಲ್ಲ ಮಿಸ್ಪ್ಲೇಸ್ ಮಾಡಿಬಿಟ್ಟಿರ್ತಾಳೆ. ಹಾಂ, yes, let's start the vlog. Let's start. ಬಿಸಿಲು ಸಿಕ್ಕಾಪಟ್ಟೆನೇ ಇದೆ. ಆ್ಯಂಡ್ ಇಲ್ಲಿ ನೋಡಿ ಯಾರೋ ಚೇರ್ಸು. ಓಹೋ ಹೋ, ಎಸ್, ಇಲ್ಲಿ ನೋಡಿ ಎಲ್ಲ ಲೈಕ್ ಬಾಡಿಗೆಗಳಿಗೆಲ್ಲ ಚೇರ್ಸ್ ಕೊಡ್ತಾರಲ್ಲ ಈವೆಂಟ್ಸ್ಗೆ, ಆ ಥರದ್ದೆಲ್ಲ ತೆಗೆದಿಟ್ಟಿದ್ದಾರೆ, ಬಿಸಿಲು ಬಂದಿದೆ ಅಂತ ಹೇಳ್ಬಿಟ್ಟು. Let's go, walk ಮಾಡ್ಕೊಂಡು ಹೋಗಿ ಬರೋಣ. ತುಂಬ ರೇರು ನಾನು ಈ ಥರ ಬ್ಯೂಟಿ ಪಾರ್ಲರ್ಸ್ಗೆ ಹೋಗಿ ನನಗೆ ನಾನು ಸೆಲ್ಫ್ ಕೇರ್ ಕೊಟ್ಕೊಳೋದು ಸಿಕ್ಕಾಪಟ್ಟೆ ರೇರು. ಎಷ್ಟೊಂದು ಒಂದು ತ್ರೀ ಫೋರ್ ಮಂತ್ಸ್ಗೆ ನಾನು ಈ ಥರ ಹೋಗ್ತೀನಿ. But Anju is very punctual in that. Month month ಕರೆಕ್ಟಾಗಿ ಅವಳು ಅವಳು ಸೆಲ್ಫ್ ಕೇರ್ನ <laughs> ರೊಟೀನ್ ಮಾಡ್ಕೋತಾಳೆ. ಬಟ್ ನಾನು ಸಿಕ್ಕಾಪಟ್ಟೆ ರೇರ್ ಕೇಸಸ್ ಅದರಲ್ಲೆಲ್ಲ. So let's go, let's start. ರೋಡಲ್ಲೆಲ್ಲ vlogs ಮಾಡ್ತಾ ಇರೋದಕ್ಕೆಲ್ಲ ನನ್ನನ್ನೇ ನೋಡ್ತಾ ಇದ್ದಾರೆ. Let's start.
ನಮ್ಮ ಸಿಸ್ಟರ್ನ ಬಿಟ್ವಿ ಅಲ್ಲ, ಅವ್ರನ್ನ ಬಿಟ್ಬಿಟ್ಟು ನಮ್ಮ ಸಿಸ್ಟರ್ ಮನೆಗೆ ಹೋದ್ವಲ್ಲ.
ಹಾಂ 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 ಓ, ನಿಮ್ಮ ಫ್ಯಾಮಿಲಿಗೆ ಎಲ್ಲರಿಗೂ ಗೊತ್ತಾ ಅವರು?
ಹಾಂ, ಹೌದೌದು. ಅವರು ಮಲ್ಕೊಂಡಿದ್ರು.
ಹಾಂ ಹಾಂ ಹಾಂ
ಸೊ ಬರ್ತಾರೆ ಅಂತ ನನಗೂ ಗೊತ್ತಿರಲಿಲ್ಲ. ನಾವು ಟೂ ವೀಲರಲ್ಲಿ ಹೋದ್ವಿ. ನಾಗರಬಾವಿಲಿ ಇರೋದು ನಮ್ಮ ಸಿಸ್ಟರು ಅಲ್ಲಿ.
ಹಾಂ ಹಾಂ ದೂರನೇ ಆಯ್ತಲ್ವ ಇಲ್ಲಿಂದ?
ಹ್ಞೂ, ಏನು ಮಾಡೋದು, ಅವರು ಬಿಡಲ್ವಲ್ಲ ನಮ್ಮನ್ನು.
ಹಾಂ ಹಾಂ
ಬರೋಣ ಅಂದರೆ, ಏ ಹೋಗಿಲ್ಲ, ಇಲ್ಲಿಂದ ಪೆಟ್ರೋಲ್ ಹಾಕಿಸ್ಕೊಂಡು ಬರೋದ್ರಲ್ಲೇ ನಾನು ಹೋಗಿ ಹೋಟ್ಲಲ್ಲೇ ತಿನ್ಕೊಂಡು ಬರ್ತೀನಿ ಅಂದ್ಮೇಲೆ, ಏ ನೀನು ಬಾ ನೀನು ಬಾ ನೀನು.
ಹೌದು.
ಮಧ್ಯಾಹ್ನ ಮಾಡಿರೋದು ಆಯಿತಾ, ಮಧ್ಯಾಹ್ನ ಒಂದು ಎರಡು ಮುಕ್ಕಾಲು ಮೂರು ಗಂಟೆ ಮೇಲೆ ಮಾಡಿದ್ದಾರೆ ನಾನ್ ವೆಜ್ಜು.
ಹಾಂ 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 ವೆಯ್ಟ್ ಮಾಡಿ, ಫ್ಯಾಮಿಲಿ.
ತಿಂದಿಲ್ಲ.
ಒಬ್ಬರೇ ಮಾಡ್ಕೊಂಡು ತಿನ್ನೋಕೆ ಹೋಗಿದ್ದಾರೆ. ಸೊ ಐಬ್ರೋಸ್ ಎಲ್ಲ ಶೇಪಿಂಗ್ ಮುಗೀತು, ಈಗ ಹೇರ್ ಕಟ್ ನಡೀತಾ ಇದೆ. ಸೊ ನಂದೇನು ಐಬ್ರೋಸ್ ಅಷ್ಟೊಂದೆಲ್ಲ ಬೆಳೆದಿರಲ್ಲ, ಸೊ ಜಸ್ಟ್ ಎಕ್ಸ್ಟ್ರಾ ಬಂದಿರೋದನ್ನು ತೆಗಿಯೋದು ಅಷ್ಟೇ ಇರುತ್ತೆ. ಒಂದು ಸ್ವಲ್ಪ ಶೇಪ್ ಚೆನ್ನಾಗಿ ಮಾಡ್ತಾರೆ ಇವರು. ಆ್ಯಕ್ಚುಲಿ ಹೇಳಬೇಕು ಅಂದರೆ ಎಲ್ಲ ಕಡೆಯೂ ನನಗೆ ದಪ್ಪ ಬೇಕು ಅಂತ ಹೇಳಿದ್ರೆ ಸಣ್ಣಕ್ಕೆ ಮಾಡಿಬಿಟ್ಟಿರ್ತಾರೆ. ಸೊ ನನ್ನ ಮುಖಕ್ಕೆ ಅದು ಚೆನ್ನಾಗಿ ಕಾಣ್ತಿರಲ್ಲ. ಸೊ ಇವರಿಗೆ ಶೇಪ್ ಚೆನ್ನಾಗಿ ಮಾಡ್ತಾರೆ. ಸೊ ಚೆನ್ನಾಗಿ ಬೆ ಹಾಗಾಗಿ ಅಟ್ಲೀಸ್ಟ್ ಐಬ್ರೋಸ್ಗೋಸ್ಕರ ಆದರೂ ನಾನು ದಾಸರಳ್ಳಿಯಿಂದ ಅಂಚಪಾಳ್ಯವರೆಗೂ ಬರ್ತೀನಿ. ಸೊ ಐಬ್ರೋಸ್ ನೀಟಾಗಿ ಶೇಪಿಂಗ್ ಕೊಡ್ತಾರೆ ಅಂತ ಹೇಳ್ಬಿಟ್ಟು. ಈಗ ತುಂಬಾ ದಿನ ಆಯಿತು ನಾನು ಹೇರ್ ಕಟ್ ಮಾಡಿಸಿ, ಆಲ್ಮೋಸ್ಟ್ ಒಂದು ಇಯರ್ ಆಗ್ತಾ ಬಂತು. ಈ ಯುಗಾದಿ ಬಂದರೆ ಒನ್ ಇಯರ್ ಆಗುತ್ತೆ. ನಾನು ಹೇರ್ ಕಟ್ ಏನು ಜಾಸ್ತಿ ಮಾಡ್ಸೋದಕ್ಕೆ ಹೋಗಲ್ಲ, ಜಸ್ಟ್ ಸ್ಪ್ಲಿಟ್ಸ್ ಆಗಿರೋ ಮಾತ್ರ ಅದನ್ನು ರಿಮೂವ್ ಮಾಡಿಸ್ತೀನಿ ಅಷ್ಟೇ. ಸೊ ಅದಕ್ಕೆ ರಿಮೂವ್ ಮಾಡಿಸಿರ್ಲಿಲ್ಲ ಅಂತ ಹೇಳ್ಬಿಟ್ಟು ಸ್ಪ್ಲಿಟ್ಸ್ನ ರಿಮೂವ್ ಮಾಡ್ಸೋಕ್ಕೆ ಅಂತ ಹೋಗಿದ್ದು, ಬಟ್ ಹೇರ್ ಕಟ್ಟೇ ಮಾಡಿದ್ರು. ಸೊ ನಾನು ಮಾಡಿಸಿರೋದು ವಿ ಶೇಪಲ್ಲಿ ಮಾಡಿಸಿದ್ದೀನಿ ಈ ಸಲ. ಸೊ ಒಂದು ಸ್ವಲ್ಪ ದಪ್ಪ ಕಾಣಲಿ ಅಂತ ಅಷ್ಟೇ ಕೂದಲು. ಫೆದರ್ ಕಟ್ಟೆಲ್ಲ ಮಾಡಿಸ್ಬೋದು, ಬಟ್ ತುಂಬಾ ತಿನ್ನಾಗಿ ಹೋಗ್ಬಿಡುತ್ತೆ. ಚೂರು ತೆಗೆಸ್ತಿದ್ದೀನಿ ಅಷ್ಟೇ, ಏನೂ ಮಾಡೋಕ್ಕಾಗಲ್ಲ ಅಲ್ವಾ, ಮಾಡಿಸ್ಲೇಬೇಕಾಗುತ್ತೆ. ತುಂಬ ಚೆನ್ನಾಗಿ ಕೇರ್ ಮಾಡೋದು, ಚೆನ್ನಾಗಿ ಕೂದಲು ಬೆಳೆಸ್ಕೊಳೋದು, ಲಾಸ್ಟಿಗೆ ಬಂದು ಕಟ್ ಮಾಡಿಸ್ಕೊಂಡು ಹೋಗೋದು, ಇದೇ ಆಗೋಗುತ್ತೆ. ಅಟ್ಲೀಸ್ಟ್ ಒಂದು ಚೂರು ಚೂರಾದರೂ ತೆಗಿ ತೆಗಿಸ್ತಾ ಇರಬೇಕಾಗುತ್ತೆ, because ಅದು ಚೆನ್ನಾಗಿ ಗ್ರೋ ಆಗೋದಕ್ಕೆ ಒಂದು ಸ್ವಲ್ಪ ಹೆಲ್ಪ್ ಆಗುತ್ತೆ. ಇಲ್ಲ ಅಂದರೆ ಒಂಥರ ಮೊಂಡು ಬಿದ್ದಂಗೆ ಆಗೋಗ್ಬಿಟ್ಟಿರುತ್ತೆ ಕೂದಲೆಲ್ಲನೂ. ಸೊ ಈಗ ಹೇರ್ ಕಟ್. ನೆಕ್ಸ್ಟ್ ಬಂದು ಹ್ಯಾಂಡ್ ವ್ಯಾಕ್ಸಿಂಗು. ಸೊ ಇದನ್ನು ನಾನು ರೇರಾಗಿ ಮಾಡಿಸ್ತೀನಿ, ಜಾಸ್ತಿ ಮಾಡ್ಸೋದಕ್ಕೆ ಹೋಗಲ್ಲ, because ನನಗೆ ಆ ಎಳ್ದಾಗ ಆಗೋ ಪೇನ್ ತಡೆಯೋ ಶಕ್ತಿ ಕೂಡ ನನ್ನ ಹತ್ರ ಇಲ್ಲ. ಸೊ ಅದಕ್ಕೇ ಸೊ ಏನಾದರೂ ಫಂಕ್ಷನ್ಸು ಒಕೇಶ್ನಲ್ಲಿ ತುಂಬ ಇಂಪಾರ್ಟೆಂಟ್ ಫಂಕ್ಷನ್ಸ್ ಇದ್ದರೆ ಮಾತ್ರ ನಾನು ಇದನ್ನೆಲ್ಲ ಮಾಡಿಸೋದು. ಸೊ ಈ ಕಮ್ಮಿಂಗ್ ಟೂ ಡೇಸಲ್ಲಿ ಸಿಕ್ಕಾಪಟ್ಟೆ ಬರ್ಡೇಸ್ ಇದೆ, ಎರಡು ದಿನವೂ ಬರ್ಡೇ ಇದೆ. ಒಂದು Tarak birthday and Yogita's birthday. So ಹಾಗಾಗಿ ಮಾಡ್ಸೋಣ ಅಂತ ಹೇಳ್ಬಿಟ್ಟು, ಆ್ಯಂಡ್ ಸುಮಾರು ಮದುವೆಗಳು ಕೂಡ ಇದೆ. ಸೊ ಅದನ್ನೆಲ್ಲ ಅಟೆಂಡ್ ಮಾಡಬೇಕು, ಹಾಗಾಗಿ ಮಾಡಿಸ್ಬಿಡೋಣ ಅಂತ ಹೇಳ್ಬಿಟ್ಟು ಮಾಡಿಸ್ತಾ ಇದ್ದೀನಿ. ಆ್ಯಂಡ್ ಗ್ರೀನ್ ಟ್ರೆಂಡ್ಸಲ್ಲಿ ಬೇರೆ ಥರ ಸರ್ವಿಸ್ ಇರುತ್ತೆ, ಎಸ್ ಆಬ್ವಿಯಸ್ಲಿ. ಸೊ ಅಲ್ಲಿ ಸೊ ಈ ಥರ ಬ್ಯುಸಿಯಾಗಿ ನೋವೆಲ್ಲ ಆಗಲ್ಲ. ಬಟ್ ಇಲ್ಲೆಲ್ಲ ಕಾಮನ್ ಬ್ಯೂಟಿ ಪಾರ್ಲರ್ಸಲ್ಲೆಲ್ಲ ಈ ಥರ ಇದ್ದೇ ಇರುತ್ತೆ. ಆ್ಯಂಡ್ ಇವರಂತೂ ನಮ್ಮನ್ನು ಕೇಳಿಕೊಂಡು ಆ್ಯಂಡ್ ನಮಗೆ ನೋವು ಆಗದಿದ್ದಂಗೆ ನೋಡಿಕೊಂಡು ಮಾಡ್ತಾರೆ. ಸೊ ಹಾಗಾಗಿ ಇಲ್ಲಿಗೆ ಬರೋದು. ಎಲ್ಲ ವ್ಯಾಕ್ಸಿಂಗ್ ಎಲ್ಲ ಮುಗೀತು. ಈಗ ನೋಡಿ ಲೋಷನ್ಸ್ ಕೂಡ ಅಪ್ಲೈ ಮಾಡ್ತಾರೆ,
ಅಪ್ಲೈ ಮಾಡಿದಾಗ ಕೂಲ್ ಅಂತ ಅನಿಸುತ್ತೆ ಆ್ಯಂಡ್ ಸಾಫ್ಟಾಗಿ ಕೂಡ ಆಗುತ್ತೆ ಅದು.
And now comes a major task, oil massaging. So ನನಗೆ ತುಂಬ ಜೋರಾಗಿ ಮಾಡಿದ್ರೂ ಆಗಲ್ಲ, ತುಂಬ ಸ್ಲೋ ಆಗಿ ಮಾಡಿದ್ರೂ ಆಗಲ್ಲ, ಆಲ್ಮೋಸ್ಟ್ ಮೀಡಿಯಮಾಗಿ ಮಾಡಬೇಕಾಗುತ್ತೆ. ಆ್ಯಂಡ್ ನನಗೆ ಬೇಗ ಇನ್ಫೆಕ್ಷನ್ಸ್ ಕೂಡ ಆಗೋಗ್ಬಿಡುತ್ತೆ ಆಯಿಲ್ಸ್ದೆಲ್ಲ. ಸೊ ನೋಡ್ಕೊಂಡು ಮಾಡಬೇಕು. ಫಾರ್ the first time ನಾನು ಬಂದಿರೋದು ಆಯಿಲ್ ಮಸಾಜಿಂಗ್ಗೆ. ಅಂಜು ಅಂತೂ ಯಾವಾಗಲೂ ಮಾಡಿಸ್ಕೊತಿರ್ತಾಳೆ ಅವಳಿಗೆ ತಲೆನೋವು ಬಂದಾಗೆಲ್ಲ. ಸೊ ಹಾಗಾಗಿ ಇವತ್ತು ಹೇಳಿದ್ಲು ನನಗೂ ಸಿಕ್ಕಾಪಟ್ಟೆ ತಲೆನೋವುತ್ತಿತ್ತು ಅಂತ ಹೇಳಿದಾಗ ಹೋಗಿ ಆಯಿಲ್ ಮಸಾಜ್ ಮಾಡಿಸ್ಕೊಂಡು ಬಾ ಅಂತ. ಸೊ ಈಗ ಶುರು ಮಾಡ್ತಿದ್ದಾರೆ. ಹೇಗಿತ್ತು ನನ್ನ ಎಕ್ಸ್ಪೀರಿಯೆನ್ಸ್ ಅಂದರೆ ಸಕ್ಕತ್ತಾಗಿತ್ತು. ಆ್ಯಂಡ್ ತುಂಬ ಚೆನ್ನಾಗಿ ರಿಲೀಫ್ ಆಗುತ್ತೆ ಆಯಿಲ್ ಮಸಾಜ್ ಮಾಡಿಸ್ಕೊಂಡಾಗ. ನೀವು ನಿಮ್ಮ ಬ್ಯೂಟಿ ಪಾರ್ಲರಲ್ಲಿ ಕೂಡ ಆಯಿಲ್ ಮಸಾಜ್ ಮಾಡಿಸ್ಕೊಬೋದು, ರೆಗ್ಯುಲರಾಗಿ ಮಾಡಿಸ್ಕೋಬೋದು. ವೀಕ್ಲಿ ತ್ರೀ ಟೈಮ್ಸ್ ಆದರೂ ಮಾಡಿಸ್ಕೊಂಡ್ರೆ ತುಂಬ ಒಳ್ಳೆ ಬೆನಿಫಿಟ್ಸ್ ಇದೆ. Because ರೂಟ್ಗೆಲ್ಲ ನೀಟಾಗಿ ಹಚ್ತಾರಲ್ವ, ಸೊ ಅವರು ಸೊ ಆವಾಗ ಮಸಾಜ್ ಕೊಟ್ಟಾಗ ಸಿಕ್ಕಾಪಟ್ಟೆ ರಿಲೀಫ್ ಅಂತ ಅನಿಸುತ್ತೆ. ನಿಮ್ದು ಎಷ್ಟೇ ಬ್ಯುಸಿ ಲೈಫ್ ಇದ್ರೂ ಕೂಡ ನೀವು ಹೋಗಿ ಈ ಥರ ಮಾಡಿಸ್ಕೊಂಡ್ರೆ, ನಿಮಗೆ ನಿಮ್ಮ ಟೈಮಿಗೆ ಟೈಮ್ ಕೊಟ್ಟರೆ ತುಂಬ ಒಳ್ಳೆಯದು.
ಮಾಡೋದಕ್ಕಿಂತ ಸುಮ್ಮನೆ ಮನೇಲಿರೋದೇ ವಾಸಿ.
ಹಂಗಂದ್ಬಿಟ್ರಾ ನೀವು?
ಹೌದು.
ಹಂಗಿದ್ದವ್ರಿಗೆ ಹಿಂಗೆ, ಹಿಂಗಿದ್ದವ್ರಿಗೆ ಹಂಗೆ.
ಇಲ್ಲ, ಆ್ಯಕ್ಚುಲಿ ನಾವು ಹಂಗೆ ಇದ್ದಿದ್ದು.
ಹಾಂ ಹಾಂ
ಅಯ್ಯೋ, ಮನೇಲಿದ್ದು ಯಾರಪ್ಪ ಮನೇಲಿರೋದು, ಟೈಮ್ ಎಷ್ಟು, ಇಷ್ಟೊಂದು ಕೆಲಸ ಗೊತ್ತಿದ್ದು ಮನೇಲಿ ಸುಮ್ಮನೆ ಕೂತ್ಕೊಬೇಕಂತ.
ಹಾಂ
ಹ್ಮ್. ಆಮೇಲೆ ಅನಿಸುತ್ತೆ, ಅಯ್ಯೋ ಟೆನ್ಷನ್ ಜಾಸ್ತಿ, ನಮಗೆ ನಾವು ಫ್ರೀ ಕೊಡೋಕ್ಕಾಗಲ್ಲ.
ಹಾಂ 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 ನಾವು ಸುಮ್ಮನೆ ಹೋಗಿ ಮನೇಲಿ ಕೂತ್ಕೊಂಡು ಬೇಜಾರು. ಈಗ ಈಗ ಇನ್ನ ಮುಂದೆ ಹೌದು, ಹೊರಗಡೆ ಹೋದ್ರೆ ಗೊತ್ತಾಗಲ್ಲ. ಹಾಂ, ಇಲ್ಲ, ಹಾಂ ಹಾಂ, ಹೌದು, ಹಾಂ, ಎಡಿಟಿಂಗ್ ಮಾಡೋದು ಇದಾಗುತ್ತೆ. ಯಾವ ಈಸಿ ಅಲ್ಲ, ಈ ಸಾಂಗ್ಸ್ ಎಲ್ಲ ಬರಂಗಿಲ್ಲ. ಸೊ ನಾನು ಎಡಿಟ್ ಮಾಡ್ತೀನಿ. ಹಾಂ, ಹೌದು, ಕಾಪಿ ಟೈಮ್ ಹೋಗುತ್ತಲ್ಲ. ಪಿಂಪಲ್ ಅದನ್ನ ಅದನ್ನ ಕೆತ್ತಿದ್ದೀನಿ ಇವಾಗ ಈ ಥರ ಅಂದೆ. ಇಂಜೆಕ್ಷನ್ ಯೂಸ್ ಮಾಡ್ತಾರಲ್ಲ, ಖಾಲಿ ಹಾಂ, ಇಲ್ಲ ಇಲ್ಲ, ಏನಾಗಲ್ಲ. ಹೌದು, ನಾನು ವಾಯ್ಸ್ ಕೊಡ್ತೀನಿ. ಅದು ಬೇರೆ. ಅಯ್ಯೋ, ಸಿಕ್ಕಾಪಟ್ಟೆ ಇದೆ. ಈಗ ಫ್ಯಾಮಿಲಿ ಮಾಡಬೇಕಾದ್ರೆ ಮಾತಾಡಬಾರ್ದೇ ಮಾತಾಡ್ತಿರ್ತವೆ. ಸೊ ಅದನ್ನೆಲ್ಲ ಮ್ಯೂಟ್ ಮಾಡಿ ಅದನ್ನ ಬೇರೆ ವಾಯ್ಸ್ ಓವರ್ ಕೊಟ್ಟು ಸಿಕ್ಕಾಪಟ್ಟೆ. ಯಾವ ಕೆಲಸ ಈಸಿ ಇಲ್ಲ. ಹಾಂ ಹಾಂ ಹಾಂ, ಹೌದು, ಹೇಳ್ತೀನಿ. ಹಾಂ, ಅಡ್ವರ್ಟೈಸ್ ಮಾಡಿದ್ರೆ ವರ್ಕೌಟ್ ಆಗ್ತಿದೆಯಲ್ಲ. ಹಾಂ, ಹೌದು ಹೌದು. ಮೌತ್ ಓವರ್ ಅಡ್ವರ್ಟೈಸ್ಮೆಂಟ್ ಅಂತ ನಮ್ಮದು ಬಿಸ್ನೆಸ್ಸಲ್ಲಿ. ಹೌದು, ಮೌತ್ ಮೌತ್ ಆಗಿಂದ ಇನ್ನೇನು ಅಡ್ವರ್ಟೈಸ್ಮೆಂಟ್ ಅದು ಹೆಂಗಸರು ಬಾಯಿಂದ ಬಾಯಿಗೆ ಹೊರಟೋಗುತ್ತೆ ಅಡ್ವರ್ಟೈಸ್ಮೆಂಟ್. ಹಾಂ.
ಆಯಿಲ್ ಮಸಾಜ್ ಅಂತೂ ಸಕ್ಕತ್ತಾಗಿತ್ತು. ಅದರಲ್ಲೂ ಈ ಸ್ಟೆಪ್ ಅಂತೂ ಸೂಪರ್ ಆಗಿತ್ತು. ಆ್ಯಂಡ್ ವಿಟಮಿನ್ ಸಿದು ವಿಟಮಿನ್ ಇದೋ ಏನೋ ಹಾಕ್ತಾರೆ ತಲೆಗೆ, ಸ್ವಲ್ಪ ಹೇರ್ ಗ್ರೋತ್ ಎಲ್ಲ ಚೆನ್ನಾಗಾಗಲಿ ಅಂತ. ಸೊ ನಾವು ಆಯಿಲ್ ಮಸಾಜ್ ಮಾಡಿಸ್ಕೊಂಡು ಅಷ್ಟೂ ಹೇರ್ ಗ್ರೋತ್ ಚೆನ್ನಾಗಾಗುತ್ತೆ. ಆ್ಯಂಡ್ ಅದು ರೂಟ್ ಇರುತ್ತಲ್ವ, ಅದು ತುಂಬ ಚೆನ್ನಾಗಿ ಸ್ಟ್ರಾಂಗ್ ಆಗುತ್ತೆ ಅಂತ ಹೇಳಿದ್ರು. ಸೊ ಸಿಕ್ಕಾಪಟ್ಟೆ ಅಂತೂ ರಿಲೀಫ್ ಅಂತೂ ಆಯಿತು. ನೀವೇ ನೋಡ್ತಿರ್ತೀರ, ಲಾಸ್ಟಲ್ಲಂತೂ ನಂಗೆ ನಿದ್ದೆನೇ ಬಂದ್ಬಿಟ್ಟಿರುತ್ತೆ. ಇದು ಬಂದು ನಿಮಗೆ ಮನೇಲಿ ಕೂಡ ಮಾಡ್ಕೊಬೋದು. ಇದು ಈ ಥರದ್ದು ಒಂದು ಇನ್ಸ್ಟ್ರೂಮೆಂಟ್ ಸಿಗುತ್ತೆ, ಲೈಕ್ ಮಸಾಜ್ ಮಾಡೋವಂಥದ್ದು. ಸೊ ಹಾಗೆಲ್ಲ ಪಪ್ಪಂಗೆ ತಂದು ಮಾಡ್ತಿದ್ವಿ ನಾವು. ಸೊ ಈ ಥರದ್ದು ತಲೆಗೆ ಇಟ್ಕೊಂಡು ಮಾಡ್ಕೊಬೋದು. ಇದೇನು ನೆಸೆಸರಿ ಇರಲಿಲ್ಲ ನನಗೆ ಅಷ್ಟೊಂದು. ಬಟ್ ಇದೇ final last step in massaging, ತಲೆ ಮಸಾಜಿಂಗ್ಗೆ. ನಂಗದು ಸಿಕ್ಕಾಪಟ್ಟೆ ನಿದ್ದೆ ಬಂದುಬಿಟ್ಟಿದೆ. ಆ್ಯಂಡ್ ಇದಾದ ನೆಕ್ಸ್ಟು ಅವರು ಸ್ವಲ್ಪ ಲೈಕ್ ಹಬೆ ಎಲ್ಲ ಕೊಡ್ತಾರೆ. ಸ್ಟೀಮ್ ಕೊಟ್ಟಾಗ ಹೇರ್ ಎಲ್ಲ ಚೆನ್ನಾಗಿ ಗ್ರೋತ್ ಆಗೋಕ್ಕೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬಿಟ್ಟು.
ನಿದ್ದೆ ಬರ್ತಾ ಇದೆ.
ಇದು ಹೇರ್ ಸ್ಟೀಮರು. ಆ್ಯಕ್ಚುಲಿ ಇದು ಹೇರ್ಸ್ ಮಾತ್ರನೇ, ಮುಖಕ್ಕೇನು ಸ್ಟೀಮ್ ಮಾಡಲ್ಲ. ಸೊ ಇದನ್ನು ಈಗ ನೀಟಾಗಿ ಪೋನಿ ಹಾಕ್ಬಿಟ್ಟು ನಮಗೆ ಅದರಲ್ಲಿಂದ ಹಬೆ ಬರ್ತಾ ಇರುತ್ತೆ. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ನಿದ್ದೆ ಬರ್ತಾ ಇರುತ್ತೆ ಇದರಲ್ಲಿ. ನೋಡಿ ಈಗ ಶುರು ಆಯಿತು ಹೊಗೆ ಎಲ್ಲ. ಆ್ಯಂಡ್ ಹೇಗಿತ್ತು ಅಂದರೆ ಆ ಮ್ಯೂಸಿಕ್ಕಿಗೂ ಆ ರಿಲೀಫ್, ಸ್ಟ್ರೆಸ್ ರಿಲೀಫ್ಗೂ ಎಷ್ಟು ಚೆನ್ನಾಗಿತ್ತು ಅಂದರೆ ಅಲ್ಲೇ ಮಲ್ಕೊಂಬಿಡೋಣ ಅಂತ ಅನ್ನಿಸ್ತಿತ್ತು. ಬಟ್ ಎಣ್ಣೆ ಎಲ್ಲ ಆಗಿತ್ತಲ್ವ, ಒಂಥರ ಇರ್ಸು ಮುರ್ಸು ಕೂಡ ಆಗ್ತಾಯಿತ್ತು. ಯಾವಾಗಪ್ಪ ಸ್ನಾನ ಮಾಡಿಬಿಡ್ತೀನಿ ಅಂತ ಕೂಡ ಅನ್ನಿಸ್ತಾ ಇತ್ತು. ಆ್ಯಂಡ್ ಈಗ ಲಾಸ್ಟ್ ಸ್ಟೆಪ್ಪು ಇದನ್ನೆಲ್ಲ ಮುಗಿಸ್ಕೊಂಡು ನಾನು ಮನೆ ಕಡೆಗೆ ಹೊರಟೆ. ಸೊ ಈಗ ಫ್ರೆಶ್ ಅಪ್ ಆಗಿದ್ದೀನಿ. ಆ್ಯಂಡ್ ಹೇರ್ಸ್ ನೋಡಿ ಹೆಂಗಾಗಿದೆ, ಏನು ಫುಲ್ ಶೈನ್ ಬಂದ್ಬಿಟ್ಟಿದೆ ಅಲ್ವಾ. ಫುಲ್ ಡೀಪ್ ಆಯಿಲ್ ಮಸಾಜ್ ಆಯಿತು. ಸರಿಯಾಗಿ ನಿದ್ದೆ ಬರ್ತಿದೆ ನಿಜ. ತಲೆಗೆ ಸ್ನಾನ ಬೇರೆ ಮಾಡಿದ್ದೀನಿ, ಸಿಕ್ಕಾಪಟ್ಟೆ ನಿದ್ದೆ ಬರ್ತಿದೆ. And how was my hairs? ಅವ್ರೇನು ಸೆಟ್ಟಿಂಗ್ ಮಾಡಿಲ್ಲ because oil massage ಇತ್ತಲ್ವ, ಹಾಗಾಗಿ. ಆ್ಯಂಡ್ ಸೂರ್ಯ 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 ಬೀಳ್ತಾ ಇದ್ದಾನೆ. ಸೂರ್ಯ ಬೀಳ್ತಿಲ್ಲ, ಸೂರ್ಯನ ಕಿರಣ ಬೀಳ್ತಾ ಇದೆ. ಸೊ ಸ್ವಲ್ಪ ಕೂದಲೆಲ್ಲ ಒಣಗಿಸ್ಕೊಳ್ಳೋಣ ಅಂತ ಮೇಲೆಗಡೆ ಬಂದೆ.
ತುಂಬ ಶಾರ್ಟ್ ಆಗೋಯ್ತಾ ಅಂದ ಅಂತ ಅನ್ನಿಸ್ತಿದೆ, ಬಟ್ ಗೊತ್ತಿಲ್ಲ ಎಷ್ಟು ಶಾರ್ಟ್ ಆಗಿದೆ ಏನಾಗಿದೆ ಅಂತ. ಶಾರ್ಟ್ ಆಯಿತು ಅನಿಸುತ್ತಲ್ವ? ಮೊದಲು ಎಲ್ಲಿವರೆಗೂ ಇತ್ತು? ಇನ್ನೊಂದು ಸ್ವಲ್ಪ ಸ್ವಲ್ಪ ಇತ್ತು ಅಷ್ಟೆ, ಸ್ವಲ್ಪ ಇಲ್ಲಿವರೆಗೂ ಇತ್ತು. ಸೊ ಈಗ ಇಲ್ಲಿವರೆಗೂ ಆಗಿದೆ. ಇದೇ ಥರ ಆಗೋಗ್ಬಿಡುತ್ತಲ್ವ ಗರ್ಲ್ಸ್ದು. ಸೊ ಬೆಳೆಸ್ತೀವಿ, ಮತ್ತು ಸ್ವಲ್ಪ ಸ್ಪ್ಲಿಟ್ಸ್ ತೆಗಿಯೋಕ್ಕೆ ಅಂತ ಹೋಗ್ತೀವಿ, ಸ್ವಲ್ಪ ಜಾಸ್ತಿ ಕಟ್ ಆಗುತ್ತೆ. ಇದೇ ನಮ್ಮ ಲೈಫ್. ಸೊ ಹೇಗಿತ್ತು ನನ್ನ ಡೇ ಕೇರ್ ಆರ್ ಏನು ಹೇಳ್ತಾರೆ, ಏನು ಕ್ಯಾಪ್ಷನ್ ಕೊಡೋದು, <laughs> ಏನು ಕೊಡೋದು? ಸೊ ಸೊ ನನ್ನ ಸೆಲ್ಫ್ ಕೇರ್ ಹೇಗಿತ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆ್ಯಂಡ್ ನೀವು ಕೂಡ ಇದೇ ಥರ ಮಂತ್ಲಿ ಮಂತ್ಲಿ ಹೋಗ್ತೀರಾ ಪಾರ್ಲರ್ಗೆ ಅಂತ ಕೂಡ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಡಿಗ್ರಿಯಲ್ಲೆಲ್ಲ ಇದ್ದಾಗ ನಾವು ಮಂತ್ಲಿ ಮಂತ್ಲಿ ಹೋಗಿ ಐಬ್ರೋಸ್ ಎಲ್ಲ ಮಾಡಿಸ್ಕೊ ಬರ್ತಿದ್ವಿ. ಬಟ್ ಈಗ ರೇರ್ ಆಗೋಗ್ಬಿಟ್ಟಿದ್ದೀನಿ ನಾನಂತೂ, because ಅಷ್ಟು ಇಂಟ್ರೆಸ್ಟ್ ಇಲ್ಲ. ಅಷ್ಟು ಇಂಟ್ರೆಸ್ಟ್ ಅನ್ನೋದಕ್ಕಿಂತ ನನಗೆ ಟೈಮ್ ಸಿಗಲ್ಲ ಒಂದೊಂದು ಸಲ. ಫಂಕ್ಷನ್ಸ್ ಇದ್ದಾಗ ಮಾತ್ರ ಹೋಗ್ತೀನಿ. ಬಟ್ ಬಟ್ ಡೆಡಿಕೇಶನ್ ಇರಬೇಕು ಅಂತ ಇನ್ಮೇಲಿಂದ ಅಂದ್ಕೊಂಡಿದ್ದೀನಿ. ನೋಡೋಣ, ಅದನ್ನು ನಿಭಾಯಿಸ್ತೀನೋ ಇಲ್ಲೋ ಅಂತ ನಿಮಗೂ ಕೂಡ ಹೇಳ್ತಾ ಹೋಗ್ತೀನಿ. ಸೊ ಇದಾಗಿತ್ತು ಇವತ್ತಿನ ಲಾಗ್. ಸೊ ನಿಮಗೂ ಕೂಡ ಈ ಲಾಗ್ ಇಷ್ಟವಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ಲಾಗ್ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching this vlog. Lots of love. Thank you. And ಸಿಕ್ಕಾಪಟ್ಟೆ ಸೂರ್ಯನ ಕಿರಣಗಳು, ಕೆಳಗಡೆ ಹೋಗೋಣ.